ಓಕೆ, ನೋಡ್ತಾ ಇದ್ದೀರಲ್ಲ, ನಾನಿವತ್ತು ತರಕಾರಿ ಅಂತಂದರೆ ಹುರುಳಿಕಾಯಿ, ಕ್ಯಾರೆಟು, ಬಟಾಣಿ, ಟೊಮೆಟೊ, ಸ್ವಲ್ಪ ಸೊಪ್ಪು ಮತ್ತು ಪನ್ನೀರು ಇಷ್ಟು ಹಾಕಿ ಒಂಥರ ಪೀಸ್ ಪಲಾವ್ ಮಾಡೋಣ, ಪೀಸ್ ಪನ್ನೀರ್ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೊತ್ತಂಬರಿ ಸ್ವಲ್ಪ, ಮೆಂತ್ಯ ಸ್ವಲ್ಪ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ಚಾಪ್ ಮಾಡಿಕೊಂಡು ಇದು ಬೆಳಗ್ಗೆನೇ ಟಿಫನ್ಗೆ, ನನ್ನ ಮಗಳ ಸ್ಕೂಲ್ಗೆ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಓಕೆ, ಇದು ಹಿಂದಿನ ದಿನ ನಾನು ಎಣ್ಣೆ ರೆಡಿ ಮಾಡಿಟ್ಟಿದ್ದೆ. ಎಣ್ಣೆ ಅಂತಂದರೆ ಬೋಂಡ ಮಾಡಿದ್ದೆ, ಅದನ್ನೇನೋ ಸೋಸ್ಕೊಂಡಿಲ್ಲ, ಸೋಸ್ಬಿಟ್ಟು ಒಂದು ಕ್ಯಾನ್ಗೆ ಹಾಕ್ಕೊಂಬಿಡ್ಬೇಕು. ಅದಾದಮೇಲೆ ತರಕಾರಿ ಎಲ್ಲ ಬೇಯೋಕ್ಕಿಟ್ಟಿದ್ದೆ. ಮಾಮೂಲಿ ಬಟಾಣಿ, ಮಾಮೂಲಿ ಸಾಸಿವೆ ಒಗ್ಗರಣೆ ತೊಗೊಂಡಾದಮೇಲೆ ಕಡಲೆಬೇಳೆ ಏನು ಬೇಡ, ಬಟಾಣಿ, ಕ್ಯಾರೆಟು, ಹುರುಳಿಕಾಯಿ ಇಷ್ಟನ್ನು ಫ್ರೈ ಮಾಡ್ಕೊಳಕ್ಕೆ ತೊಗೊಂಡಿದ್ದೆ. ಚೂರು ಸ್ವಲ್ಪ ಒಂದು five minutes fry, five minutes ಕೂಡ ಇಲ್ಲ, ತ್ರೀ ಮಿನಿಟ್ಸ್ ಫ್ರೈ ಆಯಿತು ಅಂದಮೇಲೆ ಈರುಳ್ಳಿ ಹಾಕ್ಕೊಂಡೆ. ನೋಡ್ತಾ ಇದ್ದೀರಲ್ಲ, ಬೇಕಿದ್ದರೆ ನೀವು ಈ ಟೈಮಲ್ಲೂ ಖಾರ ಹಾಕ್ಕೊಬೋದು. ಖಾರ ಮೀನ್ಸ್ ಹಸಿಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಕೊಬೋದು. ನಾನು ಇನ್ನೂ ಹಾಕ್ಕೊಂಡಿಲ್ಲ ಅನಿಸುತ್ತೆ. ಅದಾದಮೇಲೆ ಸೊಪ್ಪು, ಯಾವ ಸೊಪ್ಪು ನೀವು ತೊಗೊತೀರೋ, ಮೆಂತ್ಯ ಸೊಪ್ಪು, ಒಬ್ಬೊಬ್ಬರು ಸಬ್ಬಾಕ್ಸಿನೂ ಹಾಕ್ಬೋದು. ಸಬ್ಬಾಕ್ಸಿ ಹಾಕಿದ್ರೆ ಏನಾಗುತ್ತೆ, ಗಮ್ ಅಂತ ಸ್ಮೆಲ್ ಬರ್ತಿರುತ್ತೆ. ನಾನು ಮೆಂತ್ಯ ಸೊಪ್ಪು, ಒಂಚೂರು ಕೊತ್ತಂಬರಿ ಎರಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಟೊಮೆಟೊ, ಟೊಮೆಟೊ ಕೂಡ ಫ್ರೈ ಆಗಲಿ ಅಂತ ಫ್ರೈಗೆ ಬಿಟ್ಟಿದ್ದೀನಿ. ಓಕೆ, ನೋಡ್ತಾ ಇದ್ದೀರಲ್ಲ, ಟೊಮೆಟೊ ಇನ್ನೂ ಫ್ರೈ ಆಗಬೇಕು. ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗ ಬೇಗ ಎಲ್ಲ ಫ್ರೈ ಆಗ್ತವೆ, ಯಾಕೆಂದರೆ ಕುಕ್ಕರು ಹೀಟ್ ಜಾಸ್ತಿ ಇಟ್ಕೊಂಡಿರುತ್ತೆ. ಅದಾದಮೇಲೆ ಪನ್ನೀರ್ ಕೂಡ ಕ್ಯೂಬ್ಸ್ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಜೀರಾ ರೈಸ್ ನಮ್ಮ ಮನೇಲಿತ್ತು, ಸೊ ಅದಕ್ಕೋಸ್ಕರ ಇದು ತಂದಿಟ್ಟಿದ್ದೆ, ಮರ್ತೋಗ್ಬಿಟ್ಟಿದ್ದೀನಿ ತಂದಿಟ್ಬಿಟ್ಟು. ಅದಕ್ಕೆ ಇದನ್ನೇ ಮಾಡಿಬಿಡೋಣ, ಖಾಲಿ ಮಾಡಿಬಿಡೋಣ, ಮಾಡಿಬಿಟ್ಟು ಅಕ್ಕಿನ ಅಂದ್ಬಿಟ್ಟು ಎರಡು ಗ್ಲಾಸ್ ಅಷ್ಟಾಯಿತು. ಅದನ್ನು ಎರಡು ಗ್ಲಾಸ್ ಕಂಪ್ಲೀಟಾಗಿ ಹಾಕ್ಕೊಂಡು ನೀಟಾಗಿ ಒಂದು ತ್ರೀ ಫೋರ್ ಟೈಮ್ಸು ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಮೊದಲೇ ತೊಳೆದು ಇಟ್ಕೊಂಬಿಡೋಣ, ನೆನೀತಾ ಇರುತ್ತೆ. ಮತ್ತು ಅನ್ನ ಆದಾಗೂ ಕೂಡ ಉದುರುದ್ರಾಗಿ, ಆಲ್ಮೋಸ್ಟ್ ಇದು ಹೇಗೆ ಮಾಡಿದ್ರು ಉದುರುದ್ರೆ ಆಗುತ್ತೆ, ಬಟ್ ಆದರೂ ಒಂದು ಸತಿ ಮೊದಲೇ ತೊಳೆದಿಟ್ಕೊಳೋದು ರೂಢಿ. ಸೊ ಅದಕ್ಕೋಸ್ಕರ ತೊಳೆದು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ.
ನಾವು ಅಕ್ಕಿನ ಯಾವತ್ತೂ ತೊಳಿಬೇಕಾದ್ರೆ ಚೆನ್ನಾಗಿ ಕೈಯಲ್ಲಿ ಕಿವುಚಿ ಕಿವುಚಿ ತೊಳೆದ್ರೆ ತುಂಬ ಒಳ್ಳೆಯದು. ಏಕೆಂದರೆ ಗೌರ್ಮೆಂಟಲ್ಲಿ ಇದರಲ್ಲಿ ಕೊಡ್ತಾರಲ್ವ, ರೇಷನ್ ಕೂಪನ್ ಅಕ್ಕಿ ಕೊಡ್ತಾರಲ್ವ, ಹಂಗೆ ಇದರಲ್ಲಿ ನ್ಯಾಯಬೆಲೆ ಅಂಗಡೀಲಿ, ಸೊ ಅದೆಲ್ಲನೂ ಸ್ವಲ್ಪ ಸ್ಮೆಲ್ ಇರುತ್ತೆ. ಅದನ್ನು ಚೆನ್ನಾಗಿ ನಾಲ್ಕೈದು ಸತಿ ತೊಳೆದ್ರೇ ನಾವು ಅನ್ನ ಊಟ ಮಾಡಬೇಕಾದ್ರೆ ಒಂಥರ ಸ್ಮೆಲ್ ಒಂಥರ ಅದು ಬಳಸಿರೋರ್ಗೆ ಗೊತ್ತು ಆ ಸ್ಮೆಲ್ಲು. ಇದೆಲ್ಲ ಏನಂತ ಸ್ಮೆಲ್ ಬರೋಲ್ಲ. ಆದರೂ ನಾನು ಮೂರ್ನಾಲ್ಕು ಸತಿ ತೊಳೆದೇ ತೊಳಿತೀನಿ, ಅದು ಸಮಾಧಾನ ಆಗಲ್ಲ ನಮ್ಗೆ ಮೇಯ್ನಾಗಿ. ನೋಡ್ತಾ ಇದ್ದೀರಲ್ಲ, ತೊಳೆದು ಒಂದು ರೌಂಡು ಅನ್ನ ನೀರು ಎರಡು ಗ್ಲಾಸ್ಗೆ ನಾಲ್ಕು ಗ್ಲಾಸ್ ಅನ್ನೋ ಥರ, ತರಕಾರಿಗೆ ಒಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ, ಎರಡೂವರೆ ನಾಲ್ಕೂವರೆ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಮತ್ತು ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕ್ಕೊಂಡು ಅದು ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಕುದ್ದಿದಾದ್ಮೇಲೆ ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಕೂಡ ಹಚ್ಚಿ ಹಚ್ಚಿಟ್ಟಿದ್ದು ಹಾಕಿದ್ದೀನಿ. ಅವ್ರವ್ರು ಅಚ್ಚ ಖಾರದ ಪುಡಿ ಹಾಕ್ಕೊತಾರೆ, ಯಾವ್ದು ಬೇಕಾದ್ರೂ ಅವ್ರವ್ರು ಯಾವ್ದ್ಯಾವ್ದು ಇರುತ್ತೋ ಅದಾದ ಕಂಫರ್ಟಬಲಾಗಿ ಹಾಕ್ಕೊಬೋದು ಅಷ್ಟೇ. ನಾನು ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ತೊಳೆದಿಟ್ಟಿದ್ದೆ, ಆ ಪಾತ್ರೆ ಎಲ್ಲ ಜೋಡಿಸ್ಕೊಂಡೆ ಒಂದು ಕಡೆಯಿಂದ. ನಮ್ಮನೆ ಅಡುಗೆ ಮನೆ ಜಾಸ್ತಿ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ಆ ಥರ ಮೀಡಿಯಮ್ ಸೈಜಲ್ಲಿರೋದು. ನಾನು ಪ್ರೆಗ್ನೆಂಟ್ ಇದ್ದೆ ಆ ಟೈಮಲ್ಲಿ, ಆ ಜೀರಾ ರೈಸ್ ಮಾಡ್ತಾಯಿದ್ದೀನಲ್ಲ, ಪ್ರೆಗ್ನೆಂಟ್ ಇದ್ದೀನಿ ನಾನು. ಇನ್ನು ಡೆಲಿವರಿ ಡೇಟು ಮಾರ್ಚ್ ಕೊಟ್ಟಿದ್ದಾರೆ. ಇದು ವಿಡಿಯೋ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಇದೇ ಮಕ್ಕಳದು ಆಸ್ಪತ್ರೆಗೆ ಹೋಗು, ಬಾ ಚೆಕಪ್ಪು, ಡಾಕ್ಯುಮೆಂಟು, ಅದು ಇದು, ಆಲ್ಮೋಸ್ಟು ಈ ಆಸ್ಪತ್ರೆ ಓಡಾಡಿ ಬರೋದೇ ಆಗೋಗಿತ್ತು ಕೆಲಸ ಎಲ್ಲ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಎಲ್ಲ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ ಫಾರ್ that. Okay, ನೋಡ್ತಾ ಇದ್ದೀರಲ್ಲ, ಒಂದು ಸ್ವಲ್ಪ ಒಂದು ಒಂದು ತ್ರೀ ಫೋರ್ ಸ್ಪೂನಷ್ಟು ಮೊಸರು ಒಂಚೂರು ಆ್ಯಡ್ ಮಾಡಿದ್ದೀನಿ. ನಾನು ನಮ್ಮ ಮನೇಲಿ ನಂದಿನಿ ಮೊಸರಿತ್ತು, ನಾನು ಮನೇಲೇ ಎಪ್ಪಾಕ್ತೀನಿ, ಬಟ್ ಆದರೆ ಎಪ್ಪಿಂದ ಇರಲಿಲ್ಲ ಅಂತ ಹೇಳ್ಬಿಟ್ಟು ಯಾವ್ದು ಪಾಕೆಟ್ ಇತ್ತು ಅದೇ ಹಾಕಿದ್ದೀನಿ ಅರ್ಜೆಂಟಾಗಿ. ಮತ್ತು ನೀರು ಸ್ವಲ್ಪ ಹಾಕಿದೆ. ಖಾರ ಕಮ್ಮಿ ಇತ್ತು ಅಂತೇಳಿ ಖಾರದ ಪುಡಿ, ಮೊದಲೇ ಮೆಣಸಿನ್ಕಾಯಿ ಪುಡಿ ಸ್ವಲ್ಪ ಮಿಕ್ಸಿಲಿ ನುಣ್ಣಗೆ ಮಾಡ್ಕೊಂಡಿಟ್ಟು, ನುಣ್ಣಗೆ ಅಂದರೆ ಒಂಥರ ಚಿಲ್ಲಿ ಫ್ಲೇಕ್ಸ್ ಥರ ಪಿಜ್ಜಾ ತಿಂದಾಗ ಕೊಡ್ತಾರಲ್ವ, ಸೊ ಆ ಥರ ಮಾಡಿಟ್ಕೊಂಡಿದ್ದೆ ಒಂದು ಬಾಕ್ಸಲ್ಲಿ. ಖಾರ ಕಮ್ಮಿ ಇತ್ತು ಅಂತ ಅದನ್ನು ಕೂಡ ಹಾಕಿದ್ದೀನಿ. ಉಪ್ಪು ಖಾರ ಎಲ್ಲ ಈ ಟೈಮಲ್ಲಿ ನೋಡ್ಕೊಬಿಡ್ಬೇಕು. ನೋಡ್ತಾ ಇದ್ದೀರಲ್ಲ, ಕುದೀತಾ ಇದೆ. ಆಲ್ಮೋಸ್ಟ್ ಅರ್ಧ ಭಾಗ ಅಕ್ಕಿ ಕೂಡ ಬೇಯ್ತಾ ಇದೆ. ಈ ಟೈಮಲ್ಲಿ ಕ್ಯಾಪ್ ವಿಜಿಲ್ ಎಲ್ಲ ನೋಡಿಕೊಂಡು ಬೆಲ್ಟ್ ಸಮೇತ ನೀಟಾಗಿ ಹಾಕಿದ್ದೀವ ನೋಡಿಕೊಂಡು ಕ್ಯಾಪ್ ಹಾಕ್ಕೊಳೋಣ. ಒಂದು ಎರಡು ಕೂಗಿದ್ರೆ ಸಾಕು. ಯಾಕೆ ಎರಡು ಕೂಗಿದ್ರೆ ಸಾಕು ಅಂತ ಹೇಳಿದೆ ಅಂದರೆ ಆಲ್ಮೋಸ್ಟ್ ಅಕ್ಕಿ ಸ್ವಲ್ಪ ಆಗಿತ್ತು, ಬೆಂದಿತ್ತಲ್ವ, ಸೊ ಅದಕ್ಕೋಸ್ಕರ ಎರಡು ಕೂಗ್ಸಿದ್ದೀನಿ. ನೋಡ್ತಾಯಿದ್ದೀರಾ, ಈ ಥರ ಇದೆ. ಇವಾಗ ನೋಡಿ ಪನ್ನೀರೆಲ್ಲ ಹೇಗೆ ಬೆಂದಿದೆ ಏನು ಕತೆ ನೋಡೋಣ. ಇದಕ್ಕೆ ಬೇಕಾದ್ರೆ ಅರಿಶಿನನೂ ಹಾಕ್ಕೊಬೋದು, ನಾನೇನು ಅರಿಶಿನ ಹಾಕಿಲ್ಲ ಅಷ್ಟೇ. ಅರಿಶಿನ ಹಾಕಿದ್ರೆ ಅದೊಂದು ಸ್ವಲ್ಪ ಕಲರ್ ಚೇಂಜ್ ಬರುತ್ತೆ. ಸೊಪ್ಪು ಏನಾದರೂ ಈ ಮೆಂತ್ಯ ಸೊಪ್ಪು, ಈ ಕೊತ್ತಂಬರಿ ಏನಾದರೂ ಕೊತ್ತಂಬರಿ ಕೊಬ್ಬರಿ ಏನಾದರೂ ಮಿಕ್ಸ್ ಮಾಡಿ ರುಬ್ ಮಿಕ್ಸಿಲಿ ರುಬ್ಬಿಟ್ಟು ಹಾಕಿದ್ರೆ ಸ್ವಲ್ಪ ಗ್ರೀನಾಗಿ ಬರುತ್ತೆ, ಪಲಾವು ಕಲರ್ ಬಂದಂಗೆ ಬಂದ್ಬಿಡುತ್ತೆ. ನಾನೀಗ ಪ್ಲೈನ್ ವೈಟಾಗೇ ಇರಲಿ ಅಂತೇಳಿ ವೈಟಾಗೆ ಬಸ್ಕೊಂಡಿದ್ದೀನಿ. ಜೀರಾ ರೈಸ್ ನೋಡ್ತಾ ಇದ್ದೀರಲ್ಲ, ಅಕ್ಕಿ ಯಾವ ಥರ ಇದೆ ಅಂತ.
ನಾನು ಇದಕ್ಕೆ ಸ್ವಲ್ಪ ಸಾಂಬಾರಿತ್ತು ಅಂತೇಳಿ ಸಾಂಬಾರು ಹಾಕ್ಕೊಂಡಿದ್ದೀನಿ ಸೈಡ್ಗೆ. ನೋಡ್ತಾ ಇದ್ದೀರಲ್ಲ ಪನ್ನೀರೆಲ್ಲ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತೇಳಿ. ಓಕೆ, ಇವತ್ತಿನ ತಿಂಡಿ ಆಯಿತು. ನೆಕ್ಸ್ಟ್ ನನ್ನ ಮಗಳು ಸ್ಕೂಲ್ಗೆ ಬಿಟ್ಟಿದ್ದಾಯಿತು. ಸ್ಕೂಲಿಂದ ಬಂದಳು, ಡ್ರೆಸ್ ಚೇಂಜ್ ಮಾಡಿ ಕೇಕ್ ತಂದಿದ್ದರು. ಕೇಕ್ ಕೊಟ್ಟರು, ಈ ಥರ ಆಟ ಆಡ್ಕೊಂಡು ತಿಂದರು. ಅದಾಗಿ ನೆಕ್ಸ್ಟ್ ಡೇ ನಮ್ಮ ಊರಲ್ಲಿ ಮೈನಹಳ್ಳಿಲಿ ಕಾಲ್ವೇಲಮ್ಮ ಮಾಡ್ತಾರಲ್ಲ ಹೊಲದಲ್ಲಿ, ಅದನ್ನು ಮಾಡಿದ್ದು. ಪೂಜೆ ಕರೆದಿದ್ರು, ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಬಂದಿದ್ದೆ. ಇವ್ರು ನಮ್ಮ ಬ್ರದರೇ, ಪೂಜೆ ಮಾಡ್ತಾಯಿದ್ದಾರೆ ನಾವು.
ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಓಂ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ.
ಓಕೆ, ಇದು ಹೆಂಗೋ ಬಸ್ರಿ ಬೈಕೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಓಡಾಡ್ಕೊಂಡಿದ್ಯಾ ಅಂತ ನನ್ನ ರೇಗಿಸ್ತಾಯಿದ್ರು ಅಲ್ಲಿರೋರು. ಅದಾದಮೇಲೆ ಇದೇ ಥರ ಅಲ್ಲಿ ಕಾಲ್ವೇಳಮ್ಮ ಮತ್ತು ಮುನಿಯಪ್ಪಂದು ಮಾದೇಶ್ವರನ ಪರಾವು ಈ ಥರ ಎಲ್ಲ ಮಾಡ್ತಾರಲ್ಲ ಹಳ್ಳಿಗಳ ಸೈಡಲ್ಲಿ, ಹೊಲದಲ್ಲಿ, ತೋಪಲ್ಲಿ, ಹೊಲದಲ್ಲಿ ಎಲ್ಲ ಮಾಡ್ತಾರಲ್ಲ, ಅದನ್ನು ಮಾಡಿದಾಗ ಈ ಥರ ಊಟ ಅಲ್ಲೇ ಅಡುಗೆ ಮಾಡಿ ಬಡಿಸೋವಂಥ ಪದ್ಧತಿ ಇದೆ. ಅದನ್ನೇ ಕೂಡ ಇವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲೇ ಹೊಲದಲ್ಲಿ ಅನ್ನ, ಸಾಂಬಾರು, ಮುದ್ದೆ, ಪಾಯಸ, ಕೋಸಂಬರಿ, ಪಾಯಸಕ್ಕೆ ಬೂಂದಿ ಇಷ್ಟು ಕೂಡ ಇತ್ತು. ಊಟ ಮಾಡಿಕೊಂಡು ನಾವು ಹೊಟ್ಟೆ ತುಂಬ ಚಿತ್ರಾನ್ನ ಕೂಡ ಇತ್ತು, ಚಿತ್ರಾನ್ನ ಗೊಜ್ಜು ಇತ್ತು. ಇನ್ನೇನಿತ್ತು ಅಷ್ಟು ಅನಿಸುತ್ತೆ. ಮನೇಲಿ ಏನು ಬೇಕಾದರೂ ಮಾಡಿಟ್ಬಿಡ್ಬೋದು, ಎಲ್ಲ ಐಟಮ್ಗಳು ಕೈಗೆ ಸಿಗ್ತವೆ. ಈ ಥರ ಹೊಲ್ದಲ್ಲಿ ಮಾಡಬೇಕು ಅಂದ್ರೇ ಸ್ವಲ್ಪ ಕಷ್ಟ. ಜನ ಇದ್ದಾಗ ಎಲ್ಲ ಐಟಮು ತೊಗೊಂಡು ಹೋದಾಗ ಏನು ಅದು ಮತ್ತು ಮನೆ ಹತ್ರ ಇದ್ದರೆ ಅದೊಂಥರ, ಮನೆ ಮನೆ ಕೂಡ ಹೊಲದಲ್ಲಿ ಮತ್ತು ಹತ್ರದಲ್ಲಿ ಮನೆ ಇರುತ್ತೆ, ದೂರದಲ್ಲಿ ಅದೊಂಥರ ಸ್ವಲ್ಪ ಕಷ್ಟ. ಎಲ್ಲ ತೊಗೊಂಡೋದ್ರೆ ಏನು ತೊಂದರೆ ಆಗಲ್ಲ. ಅದೊಂದು ಮಕ್ಕಳಿಗೆ ಏನೋ ಒಂಥರ ಖುಷಿ ಈ ಥರ ಹೊಲ್ದಲ್ಲಿ ಬಂದಿರೋದು. ಎಷ್ಟು ದೂರ ಓಡ್ತಾರೆ, ಆಟ ಆಡ್ತಾರೆ, ಅವ್ರನ್ನ ಹಿಡಿಯೋದು ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿತ್ತು. ನಾನು, ನಮ್ಮಮ್ಮ, ನನ್ನ ಮಗಳು ಹೋಗಿದ್ದು ಗಾಡೀಲಿ. ಬರ್ತಾ ನನ್ನ ಮಗನ, ಇವ್ನು ನನ್ನ ಮಗ ಇಲ್ಲ ಆಡ್ತಾ, ಅವನೇ ಜಾಸ್ತಿ ತೀಟೆ ಎಲ್ರಿಗಿಂತ. ಅವ್ನು ನನಗೆ ಕರ್ಕೊಂಡು ಬಂದ್ವಿ. ಮುದ್ದೆ ಫಸ್ಟ್ ಟ್ರಿಪ್ ಮಾಡಿದ್ರು, ಎರಡನೇ ಟ್ರಿಪ್ ಸಾಲ್ಟೇಜ್ ಆಗೋಯಿತು. ಸೊ ಅದಕ್ಕೋಸ್ಕರ ಎರಡನೇ ಟ್ರಿಪ್ ಕೂಡ ಮುದ್ದೆಗೆ ಇಟ್ಟಿದ್ದಾರೆ. ನೋಡಿ, ಇವರು ಅಕ್ಕ ಚಿತ್ರಾನ್ನ ಕಲಿಸ್ತಾ ಇದ್ದಾರೆ, ಈ ಕಡೆ ಒಬ್ಬರು ಬಡಿಸ್ತಾ ಇದ್ದಾರೆ. ನಾನು ಬಗ್ಗಕ್ಕೆ ಎತ್ತೊಳಕ್ಕೆ ಆಗ್ತಾ ಇರಲಿಲ್ಲ ಅಂತೇಳಿ ನಾನೇನು ಮಾಡ್ತಾ ಇರಲಿಲ್ಲ, ಸುಮ್ಮನೆ ಸೈಲೆಂಟಾಗಿ ವಿಡಿಯೋ ಮಾಡಿಕೊಂಡು ಬಂದುಬಿಟ್ಟೆ ಅಷ್ಟೇ. ಊಟ ಮುಗಿಸ್ಕೊಂಡು ಬಂದೆ. ನೆಕ್ಸ್ಟು ನನ್ನ ಮಗಳಿಗೆ ಟೆಸ್ಟ್ಗೆ ಪೋರ್ಷನ್ಸ್ ಎಲ್ಲ ಕಲಿಸಿದ್ರು, ಆಲ್ಟರ್ನೇಟಿವ್ ಮಾಡಿದ್ದಾರೆ.
ಅಂಗಡಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದು.
ಏನು
ನಾವೇನು ತೊಗೊಂಬರೋ ತೊಗೊಳಕ್ಕೆ ಅಂತ ಹೋಗ್ತೀವೋ ಅದು ಬಿಟ್ಟು ಬೇರೆ ಏನೇನೋ ತೊಗೊಂಬರಂಗೆ ಆಗ್ಬಿಡುತ್ತೆ ಮಕ್ಕಳನ್ನೆಲ್ಲ.
ಇದು ನೋಡ್ದಲ್ಲ ಬಂಗಾರ ಅವಾಗಲೇ.
ನಾವು ಕರ್ಕೊಂಡು ಹೋಗೋದ್ರಿಂದ.
ನೋಡ್ಲಿಲ್ಲ ನೋಡಿ, ಇದನ್ನ ತಿಕ್ಸೋದು.
ಈ ಥರದ್ದು ಕೊಡ್ಸಿದ್ರೆ ನೀನು ಆಟ ಆಡ್ಕೊಂಡು ಕೂತ್ಕೊಂತೀಯ ಸ್ಕೂಲಲ್ಲಿ.
ಕೊಡ್ಸಿ ಪ್ಲೀಸ್.
ನಾನೇನಂತ ಹೇಳಿದ್ದು? ಏನು ಹೇಳ್ದೆ? ಏನು ಹೇಳ್ದೆ ಹೇಳು?
ಆ ನಿಹಾಲು ಯಾವತ್ತರ ಬರಲ್ವಲ್ಲ, ಅವಾಗ ಕೊಡ್ತೀನಿ ಅಂದ್ರಿ.
ಹ್ಞೂ, ಅವ್ನು ನೀನು ಕೊಡ್ಸಿದ್ರೆ ಅವನು ಕೇಳ್ತಾನೆ. ಅವ್ನು ಇನ್ನೂ ಸ್ಕೂಲ್ಗೆ ಹೋಗ್ತಾ ಇಲ್ಲ ಅಲ್ವಾ, ಮತ್ತು ಅವನು ಕೇಳ್ತಾನೆ ಅವಾಗ, ಅಮ್ಮ ನನಗೂ ಕೊಡಿಸಿ ಅಂತಾನೆ.
ಹ್ಮ್
ಅವ್ನು ಸ್ಕೂಲ್ಗೆ ಹೋದಾಗ ಪಾಪಗೂ ನಿಂಗೆ ಇಬ್ರಿಗೂ ಕೊಡಿಸ್ತೀನಿ, ಸರಿನಾ?
ಹ್ಮ್ ನಿಜವಾಗ್ಲೂ ಕೊಡಿಸ್ಬೇಕು.
ನಿನಗೇಂತ ಎರಡು ಪೆನ್ ನಿನಗೆ ನಿಜವಾಗ್ಲೂ ಕೊಡಿಸ್ತೀನಿ. ನಿನಗೇಂತ ಪೆನ್ಸಿಲ್ ಬಾಕ್ಸ್ ಎರಡು ತೊಗೊಂಡಿದ್ದೀನಿ, ಅಲ್ಲಿ ಹಾಕಿದ್ದೀನಿ ನನ್ನ ಟ್ರೇಯಲ್ಲಿ.
ಎಲ್ಲಿ? ಮತ್ತೆ ಕೊಡೋದೇ ಇಲ್ಲ, ಮತ್ತೆ ಕೊಡೋದೇ ಇಲ್ಲ.
ನಿಹಲ್ ಬಾರೋ, ಹಾಕ್ಬಿಟ್ ಬಾ ಅಲ್ಲೆಲ್ಲ.
ಹಾ, ಮತ್ತೆ ಕೊಡೋದೇ ಇಲ್ಲ.
ನೋ ನೋ ನೋ,
ಯಾಕೋ ಅವೆಲ್ಲ ತಂದೆ?
ಸುಮ್ಮನೆ ಅವನೇನ ಮಾಡ್ಕೊಂಡು.
ನಂಗೆ ಗೊತ್ತಿಲ್ಲ, ಅವ್ರು ನಮ್ಗೆ ಅರ್ಜೆಂಟ್ ಆಗ್ತಾರೆ.
ಏನಿದು?
ಇದು ಮಾಮ್ ಅದ
ಏನಕ್ಕಿದು? ಹ್ಞೂ, ಏನಕ್ಕಿದು?
ಅಲ್ಲಿ
ಏನಕ್ಕಿದು? ಏನು ಮಾಡಕ್ಕೆ?
ಅದ
ಹ್ಞೂ ತಗೋ, ಅಲ್ಲೇ ಅಲ್ಲೇ ಇಟ್ಬಿಟ್ಟು ಬರೋಗು.
ಟೆಡ್ಡಿ ಬೇರ್ ನೋಡ್ಬಾರೋ, ಟೆಡ್ಡಿ ಬೇರ್ ಇಷ್ಟತಾನೆ.
ಹಾಂ,
ಟೆಡ್ಡಿ ಬೇರ್ ನೋಡ್ಬಾರೋ, ಟೆಡ್ಡಿ ಬೇರ್ತು.
ನಿಮ್ಮದು ಬಗೆಹರಿ ಅಲ್ವಾ?
ಚೆನ್ನಾಗೈತೆ ಇದು.
ಇದೇನು ಶೂ ಇದು?
ಅಂಗಡಿಗೆ
ಅಂಗಡಿಗೆ ಐತಲ್ಲ ಇವಾಗ, ಒಂದಲ್ಲ ಅಂತ ಒಂದು ಹತ್ತು ತಂದಿಕ್ಕಿದ್ದೀರ.
ಇದು ಎಲ್ಲೈತೆ?
ರೆಡ್ ರೆಡ್ ಕಲರ್ ಒಂದು, ಈ ಕಲರ್ ಒಂದು, ಆ ಕಲರ್.
ಆಟ ಅಲ್ಲ.
ಚೆನ್ನಾಗಿಲ್ವ? ನೂರು ರೂಪಾಯಿ ಮಾತ್ರ.
ಚೆನ್ನಾಗಿಲ್ಲ,
ಚೆನ್ನಾಗಿಲ್ಲ,
ಮಮ್ಮಿ
ಚೆನ್ನಾಗಿಲ್ವಾ Pooja?
ಹ್ಞೂ
ನೂರು ರೂಪಾಯಿ
ಲೂಸಾಗೈತಲ್ಲ ಕೀ,
ಅದು ಹಂಗೆ ಬರೋದು.
ಚೆನ್ನಾಗಿಲ್ಲ. ಅದೆಲ್ಲ ಸೈಡ್ಗೆ ಹಾಕ್ತೀರ ಅವಾಗ,
ಒಂದೇದು.
ಏನು ಹಾಕಲ್ಲ.
ಅದೆಲ್ಲ ಸೈಡ್ಗೆ ಹಾಕೋದು ನೀವು. ನಾನು ತಗೊಂಡಿರೋದು ಡಿಮಾರ್ಟ್ ಶೂ ಎಷ್ಟು ದಿವಸದಿಂದ ಬಳಕೊಂಬ ಸೈಡೆಲ್ಲ ಎದ್ದೋದ್ರೂ ಇನ್ನೂ ಬಳಸ್ತಾ ಇದ್ದೀನಿ. ನೀವು ತಗೊಂಡು ಇನ್ನೂ ಮನ್ ಮನೆ ತಗೊಂಡಿದ್ದೀರ ಅವಲ್ಲೇ ಇದನ್ನ.
ಸರಿ ಆಯ್ತಾ?
ಫ್ರಾಕ್ಸ್ ಅದು ತೊಗೊಂಬಿಟ್ರಾ?
ಇಲ್ಲ ಆಯ್ತು ಆಯ್ತು.
ಇಲ್ಲ ಕೊಡು, ನಾನು ಒಂದ್ಸತಿ ಹಾಕಿ ನೋಡ್ತೀನಿ ನನ್ನ ಕಾಲ್ಗೆ ಹೆಂಗೆ ಕಾಣ್.
ನಿಮಗೂ ಆಗ್ತದೆ ಆಯ್ತು.
ಅದು ತೆಗೀರಿ ಒಂದು ಪೇಪರು ಒಂದು ಕಡೆ.
ಏಯ್, ಏನಾಯ್ತು ಹಾಕಿ ಹೊಡಿತಾರ ಅವರು. ಆಯ್ತಾ, ಹೋಗೋಣ ಸುಮ್ಮನೆ ಲೋಟ ಗಿಟ.
ಮೇಲೆ ಇನ್ನೊಂದು ಐತೆ ಸ್ಟೆಪ್ಪು.
ಅಮ್ಮ ಅಮ್ಮ ಅಮ್ಮ, ಬನ್ನಿ ಇಲ್ಲಿ.
ಏನು ಬನ್ನಿ ಇಲ್ಲಿ,
ಮಾ, ಮಾ, ಇದು ಬಾರೋ. ಮಾ,
ಇರ್ಮ ಒಂದು ನಿಮಿಷ.
ಬನ್ರಿ ಅಮ್ಮ. ಅಮ್ಮ, ಬಾರಮ್ಮ.
ಇದೇನು ನನ್ನ ಕಾಲು ತೂರ್ತಾನೆ.
ಬಾರೋ.
ನನಗೆ ಫುಲ್ಲು ಲೂಸು ನೋಡು ನೋಡು.
Pooja ನಿಂಗೆ ಹೌದು ತಗೋ.
ಹ್ಞೂ ನೋಡ್ರಿ ಗ್ಯಾಪ್ ಎಷ್ಟೈತಿ. ಬೇಕಾ ಇದು?
ಹ್ಞೂ ಬಾ, ಆಯ್ತಲ್ಲ ಹೋಗೋಣ.
ನಮ್ದಲ್ಲಿ ಬ್ಯಾಸ್ಕೆಟ್ ಐತೆ ನೋಡಿ ಅಲ್ಲಿ. Not hundred, two hundred, one ninety nine.
ನನ್ನ Doll
ಎಲ್ಲಿ ಟೂ ಹಂಡ್ರೆಡ್ ರೂಪಾಯಿ ದಿನ.
ನನಗೇನೋ ವರ್ತ್ ಅನಿಸ್ತಿಲ್ಲ.
ಏಯ್, ಏನ್ ಹಾಕೊಂಡಿದ್ದೀಯಾ?
ಏನು ಹಾಕೊಂಡಿಲ್ಲ ತಾಳ್ರ, ಬಟ್ಟೆ ಕೆಳಗಡೆ ಹಾಕ್ರಿ.
ಏನ್ ಹಾಕೊಂಡವ್ರು ಇವರು?
ಇಲ್ಲ ಇಲ್ಲ ಇಲ್ಲ, ಹನುಮಾನ್ ಏನಕ್ಕೆ? ಅನ್ ಅದೇನಕ್ಕೆ?
ಏನ್ಕದು?
ಏ ಏ ಅದ್ರ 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 ದಿನ ಎಕ್ಸ್ಟ್ರಾ ಸ್ಪೇಸ್ ಎಲ್ಲ ಇಲ್ಲ.
ಇದ್ರದ್ದೆಲ್ಲ ಕಳ್ಕೊಂಬಿಟ್ಟವ್ರು ಅವರು, ಕಳ್ದೋಗೈತದು
ಆಟ ಸಾಮಾನೆಲ್ಲ ಸುಮ್ಮನೆ ಇಟ್ಟವ್ರೆ. ಹನುಮಾನ್ ಇವನ್ ಹಾಕವನೆ.
ಅಮ್ಮ ಬೇಕಾದ್ರೆ ನಾಯಿ ಇಲ್ಲ ಕೊಡಿ ನಂಗೆ. ಇಲ್ಲ ಬೇಕು ನನಗೆ,
ಏ ಅದೇನಕ್ರಿ ಲೈಟು ಉದ್ದ ಐತೆ ನೋಡು, ಉದ್ದದ್ದು ಎತ್ಕೊ.
ಇದು ಬೇಕು.
ಅದು ಎಕ್ಸ್ಟ್ರಾ ಏನೋ ಆಟ ಸಾಮಾನೆಲ್ಲ ಇಲ್ಲ, kitchen set, beauty parlour set ಎಲ್ಲ ಇಲ್ಲ ಅದರಲ್ಲಿ.
ಅದೆಲ್ಲ ಹೊರ್ಟೋಗೈತೆ, ಸಿಟ್ಟಿಲ್ಲ ಅದ್ರಾಗ ಬಾ.
ಬೇಕಾದ್ರೆ ಅಲ್ಲಿ ನಾಯಿ ಅವಾಗ್ಲೇ ತೆಕ್ಕೊಟ್ಟಿರಲ್ಲ, ಅದ್ ತೆಕ್ಕೊಡಿ.
ಲೈಟಿಂಗ್ಸ್ ತೆಗಿ
ಇಲ್ಲೇ ಇದ್ದಿಲ್ಲೇ ಇದ್ದಿದ್ದು ಅಮ್ಮ.
ಅಲ್ಲಿ ಹಾಕೊಂಡ್ ಬಾ ವಾಪಸ್.
ಅಮ್ಮ ಅವಾಗ್ಲೇ ನಾಯಿ ತೆಕ್ಕೊಟ್ಟಿದ್ದಲ್ಲ, ತೆಕ್ಕೊಳಮ್ಮ.
ಅಪ್ಪ. ಇಲ್ಲಿ ನೋಡಿ, ಇದು ಒನ್ ಸೆವೆಂಟಿ ನೈನ್ ಏನೈತೆ ವರ್ತ್ ಇದರಲ್ಲಿ?
ಆಯ್ತು ಸುಮ್ಮನೆ ಬಾ,
ಅದ್ರ ಬದಲು ಒಂದು ಜೊತೆ ಬಟ್ಟೆ ಕೊಡ್ಸಿದ್ರೆ.
ಓದ್ತಿದೀವಿ ನಾವು.
ಅಮ್ಮ ಅಮ್ಮ ಅಮ್ಮ
ನಾನೇ ಈ ಮ್ಯಾಟ್ ಸ್ವಲ್ಪ ಜಾರುತ್ತೆ. ಸ್ಕ್ರೀನ್ ನೋಡೋಣ ಏನು ಕಾಸ್ಟ್ ಐತೆ ಅಂತ.
ಆಯ್ತು ಹೋಗೋಣ.
ಇರೇ ಒಂದು ನಿಮಿಷ. Buy eight get ten percent.
ಏನ್ ಬರ
Yellamma Yellamma ಜಾಗ
ಅದೇನಕ್ಕೆ ಪೌಚು?
ಪೇನ್ ನನಗ್ ಬೇಕು. ನಿಧಾನಕ್ಕೆ ನಿಧಾನಕ್ಕೆ ನಿಧಾನ ಕರ್ಕೊಂಡು ಹೋಗು.
ಚಿನ್ನಿ ತಗೊಂಡ್ಲಾ?
ತಗೊಳ್ಳೋಣ.
ಏನದು ಕಾಸ್ಟು?
Ninety nine.
ಒಂದಕ್ಕೆ ನೈಂಟಿ ನೈನಾ?
ಹ್ಞೂ
ಇಷ್ಟಿಷ್ಟೊಂದು ಎಲ್ಲಿ ಕೊಡ್ತೀವಿ ನಾವು ಬರೋರ್ಗೆ?
ಇದು ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ.
ಅಷ್ಟು ಕೊಡಲ್ವಲ್ಲ.
One twenty nine.
ಏನಿದು ಒಂದು ಪೀಸ್ಗೆ ಇಷ್ಟೊಂದು? ಇದು ಚೆನ್ನಾಗಿದೆ.
ಇದು ಸುಮ್ಮನೆ ಅದು
ಹಾಂ, ಶೋ ತೊಗೊಳೋಣ ಕಿಚನಲ್ಲಿ.
ಅಪ್ಪ ಬಾಟಲ್ ಕೊಡ್ಸಮ್ಮ.
ಇದೊಂದು ತಗೋ. ವೇಸ್ಟ್ ವೇಸ್ಟ್ ಏನೇನೋ ಹಾಕೊಂತೀರಾ.
ವೇಸ್ಟ್ ವೇಸ್ಟ್ ಏನು ಹಾಕೊಂಡಿಲ್ಲ
ಏ ಇದೇನಿದೆ ಇಲ್ಲೋಡು, ಇರೋ ಬರೋದೆಲ್ಲ ಹಾಕೋದು. ಹಿಂಗೆ ಮಾಡ್ರೆ ನೀವು ಅಪ್ಪ ನೆಕ್ಸ್ಟ್ ಕರ್ಕೊ ಬರಲ್ಲ.
ಪೂಜಾ. ಅದೆಲ್ಲ ಇಕ್ಕಕ್ಕೆ ಜಾಗ ಇಲ್ಲ ಪೂಜಾ, ಸುಮ್ಮನೆ ತಗೊಂಬೇಡ.
ಹಿಂಗೆಲ್ಲನ ಮಾಡೋದು ಜಾಗ.
ಇಷ್ಟೇ ಸಾಕು, ಇನ್ನೆಷ್ಟತಿ ಬೇಡ ಇವೆಲ್ಲ. ನಿಂಗೆ ಇಷ್ಟ ಬಂದಿದ್ದು ಸಾಕು ಅಷ್ಟೇ, ಇದು ಬೇಡ. ಏನ್ ಬೇಕು? ಇದ್ರಲ್ಲಿ ಏನೂ ಇಲ್ಲ ಕಣೋ, ಇದ್ರಲ್ಲಿ ಇಲ್ಲ. ಅಲ್ಲೇ ಇಟ್ಬಿಡು ಹೋಗಿದ್ದು.
ಇದೇನ್ ಬೇಡ. ಇವನು ಇವನು
ಸೈಡಲ್ಲಿ ಬಾ, ಅದ್ಯಾಕೆ ಅವನು ಏನನ್ನ ಮಾಡ್ಲಿ ಸುಮ್ಮನೆ ಧನಿಕಾ.
ಜೀವ ತಿಂದಿದ್ದೆ ಹಂಗೆ, ಜೀವ ತಿಂದಿತ್ತು ನನಗೆ.
ಬಿಡು ಬಿಡು, ನಡಿ ಆ ಕಡೆ. ನೀನು ದೊಡ್ಡದು ಹಿಡ್ಕೊಂಡು ಬಾರ್ದು, ನೀವು ನಿಮ್ಗೆ ಚಿಕ್ಕವ್ರಿಗೆ ಆಗಲ್ಲ ಅದು. ನೀವು ಸೈಡಲ್ಲಿ ಹೋಗು, ಅಪ್ಪ ಹತ್ರ ಹೋಗು, ಒಂಚೂರು ಜಾಗ ಬಿಡಿ, ನೀನು ಅಪ್ಪ ಹತ್ರ ಹೋಗ್ಬಿಡು.
ಇಲ್ಲಮ್ಮ, ಅವನೇ ಅವನೇ.
ಅವನು ಏನನ್ನ ತೊಗೊಂಡು ಸುಮ್ಮನಿರು, ಬಿಲ್ ಮಾಡಿಸೋಳು ನಾನು. ಬಿಲ್ ಮಾಡಿಸ್ಬೇಕಾದ್ರೆ ನನಗೆ ಗೊತ್ತು ಯಾವ್ದು ಬೇಕೋ ಅಷ್ಟೇ ತೊಗೊಳೋದು.
ಏ ಹೊಡಿತಾರವರು,
ಹಿಂಗೆ ಮಾಡಿದ್ರೆ ಏನು ಮಾಡ್ತೀನಿ, ನೆಕ್ಸ್ಟ್ ಟೈಮ್ ನಾನು ಕರ್ಕೊಂಬರಲ್ಲ.
ಸುಮ್ಮನೆ ತೆಗಿಬಾರ್ದು.
ಬಿಗ್ ಬಾಸಲ್ಲಿ ಎಂಕಿ ಬಿಗ್ ಬಾಸಲ್ಲಿ ಕೊಡ್ತಾರಲ್ಲ ಒಂದು ಸೂಟ್ ಕೇಸ್, ಆ ಥರ ಒಂದು ನಮ್ಮ ಮನೇಲಿ ಇರಬೇಕು ಅನ್ನೋದು ಆಸೆ ನನಗೆ. ಇನ್ನೂ ಕ್ವಾಲಿಟಿ ಚೆನ್ನಾಗಿರುತ್ತದು ನೋಡಿ.
ಸಫಾರಿ ಒಳ್ಳೆ ಕಂಪ್ನಿ,
ಈ ಥರ ಈ ಥರ ಜಿಗ್ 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 ಅಂತ ಒಳಗಡೆ ಸೌಂಡ್ ಬರಬಾರ್ದು.
ಖಾಲಿ ಹಂಗೆ ಬರೋದು.
ಅಲ್ಲಲ್ಲಿ ಈ ಥರ ಚೇರ್ ಹಾಕಿ ಒಳ್ಳೆ ಕೆಲಸ ಮಾಡೋರು ವಿಶಾಲ್ ಮಾರ್ಟಲ್ಲಿ. ಧನಿಕಾ ಆ ಕಡೆ ಎಲ್ಲ ಹೋಗ್ಬೇಡ, ಕಪ್ಪುಗಳು ಬಿದ್ದರೆ ಒಡೆದೋಗ್ತವೆ, ಆಮೇಲೆ ನಮಗೆ ಕಾಸು ಕಟ್ಟಿ ಅಂತಾರೆ, ಗೊತ್ತಾಯ್ತಾ?
ಅಲ್ಲ ಅಲ್ಲ, ನೋಡು,
ಕೇಳಿಸ್ತಾ? ನಾನು ಅದೆಲ್ಲ ಮುಟ್ಕೂಡ್ದು, ನೀನು ಮಾಡಿ ನೀನು ಮಾಡೋದೇ ಅವನು ಮಾಡೋದು. ಕಿರು ಈ ಥರ ಒಂದು ತಗೊಳನೆ ರೀ.
ಬೇಡ ಬಿಡಮ್ಮ,
ಏನ್ರಿ
ಈಗ ನಾನು ಕರ್ಕೊಂಡು ಹೋಗ್ತೀನಿ.
ಈ ಕಡೆ ಬರಲೇ ಬೇಡ, ಮಿಸ್ ಆಗಿ ತಗ್ಲಿದ್ರೆ ಬಿದ್ದೋಗ್ತವೆ ಇವೆಲ್ಲ, ಪ್ಲಾಸ್ಟಿಕ್ ಅಲ್ಲ ಅವು.
ಅಮ್ಮ
ಏನಪ್ಪಾ? ಹ್ಞೂ ಏನು ಏನಮ್ಮ ನೀನು ಅಲ್ಲೇ ಇರು, ಬರ್ತೀನಿ. ಧನಿಕಾ
ಅಲ್ಲೇನ್ ಹೋಗಿದ್ದೆ ನನಗೆ?
ಸರ್, ಇದ್ರ ಮೇಲೆ ಕಾಸ್ಟೇ ಇಲ್ವಲ್ಲ,
ಮೇಡಮ್
ಇದ್ರ ಮೇಲೆ ಕಾಸ್ಟೇ ಇಲ್ವಲ್ಲ? ಎತ್ಕೋ ಎತ್ಕೋ.
ಬಿತ್ತು ಅಲ್ಲಿ. ಏಯ್, ನೀನ್ ಹೊಡಿಯಕ್ಕ ಇವೆಲ್ಲ ಎಲ್ಲೇ
ಏನೇ ತಿಳ್ಕೊಂಡು ಹೇಳ್ತೀರಾ ನನಗೆ?
ಆಟ ಆಟ ಹೊಡೀತು ಇದಾಯ್ತು.
ಎಷ್ಟು ತಿಳ್ಕೊಂಡು ಹೇಳ್ಬೋದು, ಬಟ್ ನೀವು ತಾಳಾಗ್ಲೊಂದು ಬಿಲ್ ಪ್ರೈಸ್ ಟ್ಯಾಗ್ ಬರುತ್ತೆ ಇದರಲ್ಲಿ. ಆ ಪ್ರೈಸ್ ಟ್ಯಾಗ್ ಅಂದ್ರೆ ಬಿಲ್ಲೇ ಆಗಲ್ಲ.
ಅಲ್ಲ, ಏನು ಕಾಸ್ಟ್ ಇದು ಅಂತ ತಿಳ್ಕೊಳಕ್ಕೆ ಬೇಕಿದೊಂದು, ಅದಕ್ಕೆ
ಕಾಸ್ಟ್ ಬರುತ್ತೆ. ನಿಮಗೆ ಬೇಕು ಗೊತ್ತಾಯ್ತು. ಕಾಸ್ಟ್ ಬಿಲ್ ಮಾಡಲ್ಲ, ಇದು ಏನು ಮಾಡೋದು? ಇದು ಮಾಡೋ ಕೆಲ್ಸಗಳು.
ತಿಳ್ಕೊಂಡು ಹೇಳಿ, ಇಲ್ಲೇ ಇರ್ತೀನಿ ನಾನು.
ಒಂದು ನಿಮಿಷ.
ಓಕೆ,
ಏನಿದೆ ಹೆಸರು ಮೇಡಮ್? ಇದು ಹೆಸರು ಕುತ್ತಿಗೆ ಹತ್ರ ಹಾಕೊಳ್ಳೋದೈತಲ್ಲಪ್ಪ, ಕುತ್ತಿಗೆ ಹತ್ರ ಹಾಕೊಳ್ಳೋದು ದಿಂಬು.
ನೋವು ಬಂದಾಗ ಹಾಕೋತಾರಲ್ವಾ ನೆಕ್ ಪೇನ್ಗೆ ಅಂತೇಳಿ.
ಹಾ, ನೆಕ್ಕು.
ಏನಕ್ಕೆ ಹಂಗೆ ಕಿರಿಸ್ತಾಳೆ ಕೇಳು, ಈ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು ಹಂಗೆಲ್ಲ ಬೈಕೊಂತಾರೆ.
ಏಯ್ ಸುಮ್ಮನೆ ಏಕೆ ಕಡ್ಡಿ?
ಧನಿಕಾ, ಹಂಗೆ ಕಿರ್ಚ್ಕೊಂಬಾರ್ದಮ್ಮ.
ಯಾಕೋ ಹಂಗೆ ನಿಂತಿದ್ಯೆ?
ಏ ಬಿಡ ಬಿಡ ಇಬ್ರು ಬಿಡ.
ಇಬ್ರು ಬಿಟ್ಬಿಡ್ರಿ, ನಾ ಇಟ್ಕೊಂತೀನಿ ಬಿಡು.
ಅಯ್ಯ,
ನೀ ಬಿಟ್ಬಿಡು ಧನಿಕಾ, ಆರಾಮಾಗಿ ಓಡಾಡು ನೀನು.
ಬೇಕು, ನಂಗೆ ಬೇಕು ಅಂತ.
ನಡಿ ಪೂಜಾ ಒನ್.
ಬಾ ಇಲ್ಲಿ ರೇಷನ್ ರೇಷನ್ ಪ್ರಾಡಕ್ಟ್ ಐತೆ ಬಾ ನೋಡು.
ನೀನು ನಾನು ಹೋಗೋ ಜಾಗಕ್ಕೆ ಬರ್ತೀಯಾ? ಬಾ, ಮೆತ್ತು ಬರ್ಬೇಕು ಓಕೆ. ನೀನು ನಾನು ನೋಡ್ತಾ ಇದ್ದೀನಿ.
ತೊಗರಿಬೇಳೆ ನೋಡ್ಕಿರು ಹೆಂಗ್ ಕಲರ್ ಐತೆ. ಯಾರೋ ನೋಡಿ, ಕಡಲೆ ಪಪ್ಪು ತಂದು ಮಿಸ್ ಆಗಾಕ್ಬಿಟ್ಟು ರೀ. ಇದರಲ್ಲಿ ಇದಿದೆಯಾ ನೋಡಿ, ಇಷ್ಟು ಅದೇನೋ ಬೇಕ್ರಿ ಪ್ರಾಡಕ್ಟ್ಸ್ಗೆ ಹಾಕ್ತೀವಲ್ಲ ಕಿರು. ನಾನದು ಸೇಟು ಅಂಗಡಿಲಿ ತನ್ನಿ ಅಂತ ಹೇಳಿದ್ನಲ್ಲ, ಅದೇನದು? ಅದೇ ಎಗ್ದು ಕೇಕ್ ಮಾಡ್ತೀನಿ ಅಂದ್ಬಿಟ್ಟು ಹೇಳಿದ್ನಲ್ಲ, ಇಷ್ಟ ಅದು. ಅದೇನು ಹೇಳಿದ್ನಲ್ಲ ನಿಮಗೆ, ಒಂಥರ ವೈಟ್ ಸಾಸಿವೆ ಥರ ಇರ್ತಾವಲ್ಲ, ಅದಿದ್ರೆ ನೋಡ್ಕಿರು ಅಂತ ತೊಗೊಂಡೋಗೋಣ.
ಇಷ್ಟ ಇಷ್ಟ ಇದೆ. ಹುಡುಗರು ನೋಡಿ ಎಲ್ಲೋದ್ರು ಹೋಗೋಣ.
ಆಫರ್ ಇರ್ತದೆ ನೋಡು. ನನಗದು ಹೆಂಗಿರುತ್ತೆ ಅಂತ ಗೊತ್ತಾಗ್ತಾ ಇಲ್ಲ, ಇಲ್ಲಾಂದರೆ ಅದು ನಾನು ನೋಡ್ತಾ ಇದ್ದೆ. ಕಾಣಿಸಿದ್ರೆ ನೋಡು. ಧನಿಕಾ,
ಇಲ್ಲಿ ನೋಡಿ,
ನೀನು ಹಿಂಗೆ ಆಡಿದ್ರೆ ನೆಕ್ಸ್ಟ್ ಟೈಮ್ ನಾನು ಕರ್ಕೊಂಬರಲ್ಲ.
ನಾನ್ ನೋಡ್ತಾ ಇಲ್ಲಪ್ಪ, ನಾನೇ ನೋಡ್ತಾ ಇದ್ದೀನಿ.
ಏನಕ್ಕೆ ಅಷ್ಟೊಂದು ಬಾಟ್ಲು, ವಾಟ್ರ್ ಬಾಟ್ಲು ಏನಕ್ಕೆ ಅಷ್ಟೊಂದು ಏನಕ್ಕೆ?
ಬೇಕಪ್ಪ, ನಾನು ಇಲ್ಲ, ಅವನು ತಂದಿರೋದು.
ಸಿಕ್ಕಿದೆಲ್ಲ ಹಾಕೊಂಬಿಟ್ಟಿದ್ದೀರಾ
ಹ್ಮ್ ಬೇಕು ನನಗೆ.
ನೋಡ್ರಿ. ಇಲ್ಲೆಲ್ಲ ಇಷ್ಟ ಐತನ?
ಇಷ್ಟ ಇಲ್ಲ ನೋಡಮ್ಮ.
ಅದೆಲ್ಲ ಅಲ್ಲ ಸುಮ್ಮನೆ.
ಏಯ್ ತೂಗ್ಬೇಡ ನಿಹಾ. ಇದೇ ಇರುತ್ತೆ. ಬಾ ಬಾರವ.
ಈ ಈ ಕಡೆ ಏನಕ್ಕೆ ಬರ್ತಾ ಇದೆ? ಗಾಜಿನ ಬಟ್ಲೆಲ್ಲ ಐತೆ, ನಡಿ ಆ ಕಡೆ, ಆ ಕಡೆ ನಡೀರಿ ನೀವು ಇಬ್ರು, ಮಿಸ್ ಆಗಿ ಬೀಳಿಸ್ತೀರಾ.
ಬೇಕು ನನಗೆ. ಗಾಜಿನ ಬಾಟ್ಲಾ? ಹ್ಮ್ ನಡಿಯೋ, ನಡಿ ನಡಿ, ವಾಪಸ್ ವಾಪಸ್. ಫಸ್ಟ್ ನೀನ್ ನಡಿ.
ಇರೋ ಅವ್ರು ಯಾರು ನಿಂತಿಲ್ವ ಅಲ್ಲಿ?
ಹ್ಮ್ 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 ಇದಲ್ಲ
ಈ ಕಡೆ ಬನ್ನಿ.
ಬೇಡ, ನಂಗಮ್ಮ ಗುಡಿ ಬೇಕು.
ಹಾ ಇವಾಗ ಹೋಗು. ಹ್ಮ್ ನಡಿ ಆಯ್ತು.
ನಂಗಮ್ಮಂಗ ಇಕ್ಕಬೇಕು.
ಜಿಂಗಿ ಚಕ್ಕ ಜಿಂಗಿ ಚಕ್ಕ ಅಲೋ
ಏನು
ರಾಜು ಏನಿಲ್ಲ.
ಏನು
ನೆಕ್ಸ್ಟ್ ಎಲ್ಲಿಗೆ ಕಿರೋ?
ಊಟ ಮಾಡ್ತೀರಾ?
ಎಲ್ಲಿ ಎಲ್ಲಿ ಹೇಳು?
ಇದು ಜೋಳದ ರೊಟ್ಟಿ ಊಟ
ಜೋಳದ ರೊಟ್ಟಿ ಮನೆಲ್ಲ ತಿಂದೋ.
ನೀರು ಕೊಡ್ತೀನಿ.
ಇವ್ರಿಬ್ಬರನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು
ಏನೇ ಬೇಕಾ?
ನೀನು ತಿನ್ಬೇಕಾ?
ಇಲ್ಲ, ಇನ್ನೇ ಮನೆಗೆ ಇನ್ನೇ ಮತ್ತೆ ಕೆಲಸ ಮಾಡ್ತೀನಿ ಅಂದ್ರೆ ಕೆಲಸ ಕೆಲಸ ಮಾಡು.
ಹ್ಮ್ ಹ್ಮ್ ಏನು ಯೋಚನೆ ಮಾಡ್ತಾ ಇದ್ದೀನಿ, ಏನ್ ಮಾಡೋದು? ಇಲ್ಲಿ ಕ್ರೋಮ್ ಕರ್ಕೊಂಡು ಹೋಗೇ ಇಲ್ಲ.
ಏ ಇವ್ರು ಕರ್ಕೊಂಡು ಹೋಗೋದು ಬೇಡಪ್ಪ.
ಹಾ ಹೌದೇಳು, ನಾವೇ ಹೋಗಲ್ಲ,
ಎಳೆದಾಡ್ಬಿಟ್ಟು ಎಲ್ಲ ಇದು ಮಾಡ್ತೀವಿ.
ಹಿಂಸೆ ಹಾಕ್ಬಿಡ್ತಾರ ಆಮೇಲೆ.
ಊರಿಗೆ ಅಮೌಂಟ್ ಕೊಡ್ತಿರೋದು ನಾನು ಮಣಿಪುರಮ್ಗೆ.
ಹಾ ನನ್ಗೆ ಬ್ರಾಸ್ಲೆಟ್ ತಗೊಳಕ
ಹಾಂ,
ಯಾಕ್ರಿ ಕೊಡ್ಸಲ್ವೇಡ್ರಿ? ಕೊಡ್ಸ್ತೀರಾ ಇಲ್ವಾ? ಏನಿದು ರಾಸಿ ರಸಿ ಹೋಟೆಲ್. ಜಿಂಗಿ ಚಕ್ಕ ಜಿಂಗಿ ಚಕ್ಕ ಕುಚ ಕುಚ ಟವಿ ಟವಿ. ಕೆಂಪಕ್ಕಿಗೆ ಏನ್ ಮಾಡ್ಬೇಕು ಅಂತ?
ಏನ್ ಮಾಡ್ತೀರಾ? ರಸಮ್ಮ ಏನೋ ಮಾಡೋದು ಇಲ್ಲ ಮಾಡ್ತೀನಿ, ಊರು ಕೊಡ್ತೀನಿ ಊಟ, ಜೋಳದ ರೊಟ್ಟಿ ಊಟ ರೆಡಿ.
ಹ್ಮ್ ನಡಿ ಹೋಗ್ಬಿಡೋಣ ಅಂತ.
ಹೋಗೋಣ
ಜೋಳದ ರೊಟ್ಟಿ ಊಟಕ್ಕೆ ಹೋಗೋಣ ಬನ್ನಿ.
ಅದೇ ತಾನೇ.
ಎಲ್ಲಿ ನಂಗೆ ಗೊತ್ತಿಲ್ಲ, ಎಲ್ಲ ಐತಿ ಇಲ್ಲಿ. ಹಾ ಇದೆ ಇದೆ, ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ ಐತಾ ಇಲ್ವೋ? ಇರ್ತದಾ? ಕ್ಲೋಸಿಂಗ್ ಟೈಮಾ? ಹಾ
ಇಲ್ಲಿ
ಚಾಟ್ಸು ಇದ್ದಂಗೆ ಐತೆ.
ನಾನು ಅಲ್ಲ,
ಇಲ್ಲಿ ದ್ರಿಕ
ನೀನೇನ್ ಬೇಡ, ಕೈ ಹಿಡ್ಕೊ
ನಾನು ಹೋಗ್ಬಿಡ್ತೀನಿ.
ಊಟ ರೆಡಿ ಐತೆ.
ಬಾ. ಅದೇನದು ಇನ್ನೂ ತಿಂತಾನೆ ಇದೆಯಾ? ಬಾ ಈ ಕಡೆ.
ಇಲ್ಲಿ ಕೂತ್ಕೊಳ್ಳೋಣ ಇರು.
ನಾನು ಪಕ್ಕ ಇಟ್ಕೊಳ್ಳಿ.
ಅಲ್ಲಿ ಬೇಡ ಬಾ, ಇಲ್ಲಿ ಬಾ. ಅಲ್ಲಿ ಥಂಡಿ ಆಗತ್ತೆ, ಇಲ್ಲಿ ಬಾಮ್ಮ, ಥಂಡಿ ಆಗತ್ತೆ. ಇದೊಂದು ಸ್ವಲ್ಪ ಹಾಕಿ, ಅದೆರಡು. ನಿಂಗೆ ನಿಂಗೆ ಬೇಡ, ನಿಂಗೆ ಬೇಡವಾ?
ಅದೇ.
ಯಾವ್ದು ಬೇಕು? ಚೋಚಕ್ಕೆ ಬೇಕಾ? ಚೋತಕ್ಕೆ ಬೇಕಾ?
ಇದೆಯಾ?